ಏನು 18ನೇ ತಾರೀಕು ಮೆಕ್ಕೆಜೋಳ ವಿಚಾರವಿಟ್ಕೊಂಡು ಮಾಜಿ ಶಾಸಕರು ಬಂದ್ಗೆ ಕರೆ ಕೊಡ್ತಾರೆ. ಈ ಮೆಕ್ಕೆಜೋಳ ಮತ್ತು ಕಬ್ಬು ಬೆಳೆಗಾರರು ಇವತ್ತು ರಾಜ್ಯಾದ್ಯಂತ ಸಂಕಷ್ಟದಲ್ಲಿದ್ದಾರೆ. ಒಂದು ಪಕ್ಷದ ಬಂದ್ ಕರೆ ಕೊಡಬೇಕಂದ್ರೆ ಪಕ್ಷದ ಕಚೇರಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗಬೇಕು. ಹಾಗೆಯೇ ಈ ಒಂದು ಬಂದ್ ಕರೆ ಕೊಟ್ಟಾಗ ನಮ್ಮ ರಾಜ್ಯಾಧ್ಯಕ್ಷರ ಗಮನಕ್ಕೂ ತಂದಿಲ್ಲ, ನಮ್ಮ ರೈತ ಮೋರ್ಚಾ ರಾಜ್ಯ ಅಧ್ಯಕ್ಷರಿಗೂ ಇದು ಸಹ ಗಮನಕ್ಕೆ ತಂದಿಲ್ಲ, ಇವರ ಕೈಗೊಂಬೆ ಜಿಲ್ಲಾಧ್ಯಕ್ಷ ಅವ್ರ ಗಮನಕ್ಕೂ ಸಹ ತಂದಿಲ್ಲ. ಏಕಾಏಕಿ ಬಂದಂತ ಕರೆ ಕೊಟ್ಟು ತಾಲೂಕು ಜನ ರೈತರಿಗೆ ಅವಮಾನ ಮಾಡ್ತಿರ್ತಕ್ಕಂಥ ವಿಚಾರ ಇದು. ಯಾಕಂದರೆ ನಿನ್ನೆ ದಿವಸ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಸಾಹೇಬರು ಒಂದು ಟ್ವೀಟ್ ಮಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ರೈತರು ಮೆಕ್ಕೆಜೋಳ ವಿಚಾರವಾಗಿ ಏನು ಹೋರಾಟ ಮಾಡ್ತಾ ಇದ್ದಾರೆ, ಆ ವಿಚಾರ ಇಟ್ಕೊಂಡು ಈ ಕಾಂಗ್ರೆಸ್ ಸರ್ಕಾರ ದಪ್ಪ ಚರ್ಮದ ಸರ್ಕಾರ, ರೈತರ ಬೆಂಬಲ ಮೆಕ್ಕೆಜೋಳ ಬೆಲೆ ಕುಂಠಿತವಾಗಿದೆ, 1400 1700 ತಗೋತಾ ಇದ್ದಾರೆ, ಆದಷ್ಟು ಬೇಗ ಖರೀದಿ ಕೇಂದ್ರ ತಗೋಬೇಕು, ಇದನ್ನು ಬೆಳಗಾವಿ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಟ್ವೀಟ್ ಮಾಡಿದ್ದಾರೆ BJP Vijayendra ಸಾಹೇಬರು ಮತ್ತು BJP ಕರ್ನಾಟಕದ ಇದ್ದಾರೆ. ಅದರಲ್ಲಿ ಈ ಹೊನ್ನಾಳಿಯ ಹೋರಾಟನೂ ಸಹ ಬರಬೇಕಾಯಿತು, ಆದರೆ ಅವರು ಇದು ಗಮನಕ್ಕೆ ಇಲ್ಲ. ಇದನ್ನು ಸಹ ಸೇರಿಸಿದರೆ ಅದು ಇವರು ರೈತಪರ ಹೋರಾಟ ಅನ್ಬೋದಾಗಿತ್ತು. ನಾನು ರಾಜ್ಯ ನಾಯಕ, 3 ಸಲ ನಾನು ಗೆದ್ದಿದ್ದೀನಿ, ರೈತಪರ ಹೋರಾಟಗಾರ ಅಂತ ಹೇಳ್ತಾರಲ್ಲ, ವಿಜಯೇಂದ್ರ ಅವ್ರಿಗೆ ಗಮನಕ್ಕಿಲ್ಲದೆ ಮಾಡ್ತಿರ್ತಕ್ಕಂಥದ್ದು. ನಾಳೆ ಸಹ ಒಬ್ಬ ಬೆಳಗಾವಿ ಅಧಿವೇಶನದಲ್ಲಿ ಪ್ರಸ್ತಾಪ ಆಗಬೇಕಿದು, ಪಾರ್ಟಿಯ ಅಜೆಂಡಾ ವಿಚಾರ ಇದು, ಪಾರ್ಟಿಯ ವರ್ಚಸ್ಸು ವಿಚಾರ ಇದು. ರೈತಪರ ಹೋರಾಟಗಾರ ಅಂತ ಹೇಳಿ ಇವತ್ತು ತಾಲೂಕಿನ ರೈತರಿಗೆ ಅವಮಾನ ಮಾಡ್ತಿರ್ತಕ್ಕಂಥದ್ದು ಖಂಡನೀಯ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಹಾಗೆಯೇ ಮೊನ್ನೆ ಬಂದ್ ನೆಪದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಶಾಲಾ ಕಾಲೇಜು ಮಕ್ಕಳಿಗೆಲ್ಲ ತೊಂದರೆ ಕೊಟ್ಟಿರ್ತಕ್ಕಂಥ ವಿಚಾರ ನಾವು ಹೇಳಿದ್ವಿ. ನಮ್ಮ ರಾಷ್ಟ್ರೀಯ ವಿಚಾರದಲ್ಲಿ ನಮ್ಮ ಯಾವತ್ತೂ ಸಹ ಬಂದ್ ಬೆಂಬಲ ಇಲ್ಲ ನಮ್ಮ ಪಕ್ಷದ ಅಜೆಂಡಾದಲ್ಲಿ. ಯಾಕಂದರೆ ಅಂತಹ ದೇಶದ ವಿಚಾರ, ದೇಶದ ಧರ್ಮದ ವಿಚಾರ ಬಂದಾಗ ಪಕ್ಷ ಕಾರ್ಯ ಕೊಟ್ಟಾಗ ಮಾಡಬೇಕು. ಆ ನಿಟ್ಟಿನಲ್ಲಿ ಇವ್ರು ಮಾಡಿರ್ತಕ್ಕಂತಹ ಬಂದ್ನಿಂದ ಆಗಿರ್ತಕ್ಕಂಥ ತೊಂದರೆಗಳು ಅಷ್ಟಿಷ್ಟಲ್ಲ. ಆಮೇಲೆ ನಮ್ಮ ಕಾರ್ಯಕರ್ತನ ಒಬ್ಬನಿಗೆ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರು ಹಲ್ಲೆ ಮಾಡಿದ್ದಾರೆ ಅಂತೇಳಿ ವ್ಯಾಪಕ ಪ್ರಚಾರ ತಗೊಂಡ್ರು. ಇದು ರೈತ ಹೋರಾಟ ಏನಾಯಿತು, ಇದ್ದಕ್ಕಿದ್ದ ಹಾಗೆ ಆ ಗಲಾಟೆ ಆದ ನಂತರ ಅಲ್ಲಿ ರೈತರನ್ನು ಮೂಲೆಗುಂಪು ಮಾಡಿದ್ರು. ಕುರುಬ ಸಮಾಜದ ತಾಲೂಕು ಅಧ್ಯಕ್ಷನ ಮೇಲೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಂದ ಹಲ್ಲೆ ಅಂತೇಳಿ ಅದನ್ನು ಜಾತಿಗೆ ತಿರ್ಸ್ಬಿಟ್ರು ಪುಣ್ಯಾತ್ಮ. ಜಾತಿಗೆ ಅಂದರೆ ರೈತರ ಹೋರಾಟ ಜಾತಿಗೆ ಹೋಯ್ತು. ಅಲ್ಲಿಗೆ ರೈತರ ಹೋರಾಟ ಮೂಲೆ ಗುಂಪಾಗಿ ಸೀದಾ ಅಲ್ಲಿಂದ ದೊಡ್ಡಸ್ಕೆ ಮಾಡ್ಕೊಂಡು ಗುಂಡ ಬಂಧಿಸ್ಬೇಕಂತೇಳಿ ಸ್ಟೇಷನ್ಗೆ ಹೋಗಿ ಅಲ್ಲಿ ಕೂತ್ಕೊಂಡು ನಮ್ಮ DYSP ಸಾಹೇಬ್ರಿಗೆ ಮತ್ತು ಸುನೀಲ್ ಕುಮಾರ್ ಸಾಹೇಬ್ರು ಇನ್ಸ್ಪೆಕ್ಟ್ರಿಗೆ ಧಮಕಿ ಹಾಕಿ ಕಂಪ್ಲೇಂಟ್ ಕೊಟ್ಟರು. ಧಮಕಿ ಹಾಕಿ ಬಂಧಿಸಲೇಬೇಕು ಬಂಧಿಸಲೇಬೇಕಂತೇಳಿ ಕಂಪ್ಲೇಂಟ್ ಕೊಟ್ಟರು. ಅಲ್ಲೇನಾಯಿತು, ಕಂಪ್ಲೇಂಟ್ ತೊಗೊಂಡ್ರು. ಮತ್ತು ಮಾರನೇ ದಿವಸ ಇದೇ ಶೂರ ಧೀರ ರೈತ ಈ ಹೋರಾಟ ಏನಿದ್ರು ತನ್ನ ಬೇಳೆಕಾಳು ಬಯಸ್ಕೊಳ್ಳೋಕ್ಕೆ ರೈತರು ಮರ್ತ್ಬಿಟ್ರು, ರೈತರು ಮರ್ತರು. ಇದೇ ಯಾರು ಹಲ್ಲೆ ಮಾಡಿ ಪಾಲಾಕ್ಷಪ್ಪ ಅವ್ರ ಮೇಲೆ ಹಲ್ಲೆ ಆಯಿತು ರೈತ, ನಾವು ಜಾತಿ ಹೇಳೋದ ರೈತರ ಮೇಲೆ ಹಲ್ಲೆ ಆದೋ ಈ ತಾಲೂಕು ಜನಕ್ಕೆ ಏನು ಹೇಳ್ರು, ನನ್ನ ಹಲ್ಲೆ ಮಾಡೋಕ್ಕೆ ಬಂದರು, ಧಮಕಿ ಮಾಡೋಕ್ಕೆ ಬಂದರು ಅಂತಾರೆ. ನಾನು ಇವತ್ತು ಈ ಮಾಧ್ಯಮದ ಮುಖಾಂತರ ನನ್ನ ರೈತ ಬಾಂಧವರಿಗೆ, ನನ್ನ ಯುವ ಮಿತ್ರರಿಗೆ ಹೇಳಕ್ಕೆ ಬರ್ತೀನಿ, ಇವನೊಬ್ಬ ಡೋಂಗಿ. ಇಂತಹ ಎಷ್ಟೋ ಹೋರಾಟಗಳು ನಮ್ಮ ಮೇಲೆ ಹಲವಾರು ಹಿಂದೆ ಇರ್ತಕ್ಕಂಥ BJP ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿಸ್ಕೊಂಡು ನಾವು ಇನ್ನೂ ಜೈಲಿಗೆ ಅಲಿತಾ ಇದ್ದೀವಿ. ಇದು ಇವನ ಒಂದು ಬೆಳವಣಿಗೆ ಬಿಟ್ಟರೆ ಇಲ್ಲಿ ರೈತ ಪರ ಹೋರಾಟ ಇಲ್ಲ. ಕೇಸನ್ನು ಅವತ್ತೇ ವಾಪಸ್ ತಗೊಂಡಿದ್ದಾರೆ. ನಿನಗೆ ಇಲ್ಲ, ನಾನು ಅಪ್ಪಟ ಹೋರಾಟಗಾರ ಕಾರ್ಯಕರ್ತರ ಪರ ಜೊತೇಲಿರ್ತೀನಿ, ಪಾಲಾಕ್ಷಪ್ಪ ನಾನಿದ್ದೀನಿ ಬಾ ಜೊತೆಲಿ, ನೀನು ಏನೇ ಆದರೂ ಬಿಡಲ್ಲ ಅಂತ ಅಂದು ಪುಣ್ಯಾತ್ಮ ಒತ್ತಡ ತಂದು ಕೇಸ್ ವಾಪಸ್ ತೆಗೆಸ್ಕೊಂಡಿದ್ದಾರೆ. ಸುಳ್ಳಂದರೆ ನಾಳೆನೇ ಪತ್ರಿಕಾಗೋಷ್ಠಿ ಮಾಡಿ ನಾವು ಯಾವ ಕೇಸ್ ವಾಪಸ್ ತಗೊಂಡಿಲ್ಲ, FIR ಹಾಕಿದ್ದೀವಿ ಅಂತ ಪ್ರೂವ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಸಂಘರ್ಷ ಇಲ್ಲ, ಇನ್ಮೇಲೆ ಸಾಮರಸ್ಯ. 2.5 ವರ್ಷದಿಂದ ಏನಪ್ಪ, 2.5 ವರ್ಷದಿಂದ ಕಾಂಗ್ರೆಸ್ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದಿರ್ತವಿಂದನೂ ಸಹ ವೋಟ್ ಚೋರಿ, ಗದ್ದಿ ಚೋರ್, ನರೇಂದ್ರ ಮೋದಿಗೆ ಹೀಯಾಳಿಸ್ತಕ್ಕಂಥ ಕೆಲಸ, ಅಮಿತ್ ಶಾಜಿಗೆ ಹೀಯಾಳ್ಸೋ ಕೆಲಸ, ಭಾರತ ಮಾತೆಗೆ ಹೀಯಾಳ್ಸೋ ಕೆಲಸ ಮಾಡ್ಕೊಂಡು ಬರ್ತಾಯಿದ್ರು ಸಹ ತನ್ನ ಹಗರಣಗಳು ಎಲ್ಲಿ ಆಚೆ ಬರ್ತವೆ ಅಂತೇಳಿ ನೀವು ಶಾಂತನಗೌಡರು ಹೊಂದಾಣಿಕೆ ಮಾಡ್ಕೊಂಡು ಒಳೊಳಗೆ ನಿಮ್ಮ ತಮ್ಮದಿರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಮುಚ್ಕೊಳ್ಳೋಕ್ಕೆ ಸಾಮರಸ್ಯ ಮಾಡ್ಕೊಂಡಿದ್ರಾ? ರೈತ ಪರ ಹೋರಾಟ ಅಂತೀರಲ್ಲ, ಇದೇ ಮೆಕ್ಕೆಜೋಳ ಬೆಳೆ ರೈತರು ಇದೇ 3 ತಿಂಗಳ ಹಿಂದೆ ಗೊಬ್ಬರ ಇಲ್ಲ ಅಂತೇಳಿ ರಸ್ತೆ ತಡೆ ಮಾಡಿದಾಗ ಎಲ್ಲೋಗಿದ್ದಪ್ಪ ನೀವು? ದಾವಣಗೆರೆಯಲ್ಲಿ ಬೆಂಕಿ, ದಾವಣಗೆರೆಗೆ ಹೋರಾಟ ಮಾಡ್ತಾಯಿದ್ರಿ. ಇದ ನಿನ್ನ ಹೋರಾಟ? TAPMC ಚುನಾವಣೆಯಲ್ಲಿ ಈಗ 15 ದಿವಸಗಳಿಂದ ಇದೇ ಐಬಿಲ್ ಕೂತ್ಕೊಂಡು ಇದೇ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಶಾಂತನಗೌಡರು ನೀವು ಸೀಟ್ ಹಂಚ್ಕೊಂಡ್ರಲ್ರಿ, ಸೀಟು 5-7 ಸೀಟ್ ಹಂಚ್ಕೊಂಡ್ರಿ, ಇದ ನಿಮ್ಮ ಸಾಮರಸ್ಯ? ಮತ್ತು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಿ. ಎಷ್ಟು ಹಗರಣಗಳನ್ನ ಹೊಂದಾಣಿಕೆ ಮಾಡ್ಕೊಂಡು ನೀವು ಮಾಡ್ತಾಯಿದ್ದೀರಿ. ಭದ್ರಾ ನಾಲೆ ವಿಚಾರದಲ್ಲಿ ರೈತ ಪರ ಹೋರಾಟ ಅಂತೇಳಿ ದಾವಣಗೆರೆ ಬಂದ್ ಮಾಡಿದ್ರಿ, ಎಲ್ಲಿಗೆ ಬತ್ತು? ಆರಾಮಾಗಿ ನೀರು ಹರಿದು ಹೋಗ್ತೈತೆ ಚಿತ್ರದುರ್ಗಕ್ಕೆ. ಯಾಕೆ, ಏನಾರು ಸೆಟ್ಲ್ಮೆಂಟ್ ಆಯಿತಾ? ಅರಬಟ್ಟೆ ರೈತ ವಿಚಾರ, ರೈತ ಪರ ಹೋರಾಟ, ಅಲ್ಲಿರ್ತಕ್ಕಂಥ ಸೋಲಾರ್ ವಿಚಾರಕ್ಕೆ ರೈತ ಪರ ಅಲ್ಲಿ ರೈತರು ಕುರಿಗಾಯಿಗಳು ಪ್ರತಿಭಟನೆ ಮಾಡೋ ಸ್ಥಳಕ್ಕೆ ಹೋಗಿ AC DC ಅವರಿಗೆಲ್ಲ ಏಕವಚನದಲ್ಲಿ ಮಾತಾಡಿದೆ, ಗುಂಡಾ ಅಂದೆ, ದಬ್ಬಾಲಿಕೆ ಮಾಡಿ ಅಲ್ಲಿಂದ ಓಡಿಸ್ದೆ. ಒಂದೇ 15 ದಿವಸದೊಳಗಡೆ ಇವತ್ತು ಸೋಲಾರ್ ಪ್ಲಾಂಟ್ ನಿರ್ಮಾಣ ಆಗ್ತೈತೆ. ಯಾಕೆ ಸೂಟ್ ಕೇಸ್ ಬದಲಾಯ್ತಾ? ಹೈಮಾಸ್ ಹಗರಣ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ನಿಮ್ಮ ಮೇಲೆ ಆಪಾದನೆ ಮಾಡಿದಾರಲ್ರಿ, 25 ಕೋಟಿ ತಿಂದಿದ್ಯಾ ಅಂತ. ಇವತ್ತು ಒಂದೇ ಒಂದು ಲೈಟ್ ಉರಿತಾ ಇಲ್ಲ. ನಿನ್ನಿಂದ ಭಾರತೀಯ ಜನತಾ ಪಾರ್ಟಿ ಕೆಟ್ಟ ಹೆಸರು ಬರ್ತೈತೆ. ನಿಮ್ಮ ಹೊಂದಾಣಿಕೆಯಿಂದ, ನಿನ್ನ ಒಂದು 2.5 ವರ್ಷ ಸಾಮರಸ್ಯದಿಂದ ಮತ್ತು ಆಪಾದನೆ ಮಾಡಿದಾರಲ್ಲ, ನಾನು 1 ರೂಪಾಯಿ ತಿಂದಿಲ್ಲ, ಇದಕ್ಕೂ ನನಗೆ ಸಂಬಂಧ ಇಲ್ಲ ಅಂತ ದಾಖಲೆ ತಂದು ತೋರಿಸ್ತೀರಾ? ಹೇಳ್ರಿ ತಾಲೂಕು ಜನಕ್ಕೆ, ನಮ್ಮ ಯುವ ಮುಖಂಡರಿಗೆ, ಅಮಾಯಕ ಯುವಕರಿಗೆ ಈ ಮತಾಂತರದ ವಿಷ ಬೀಜ ತುಂಬ್ತಾ ಇದ್ದೀಲ್ಲ ಹಂಗೆ ನನ್ನ ಬಿಟ್ರೆ ಯಾರೂ ಇಲ್ಲ, ನನ್ನ ಬಿಟ್ರೆ ಯಾರೂ ಇಲ್ಲ. 2.5 ವರ್ಷ ಸಾಮರಸ್ಯ ಮಾಡ್ಕೊಂಡು ಈಗ ಸಂಘರ್ಷ. ದಾವಣಗೆರೆ ಪ್ರೆಸ್ ಮೀಟ್ ಏನು ಹೇಳ್ತೀರಿ ನೀವು?
ಮೊನ್ನೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಿಮ್ಮ ಬಂಟ ಕಡಲೆಬಾಳ್ ಧನಂಜಯ ಅವರು ಅವ್ರ ಪಕ್ಷದ ಪರ ಮಾತಾಡಪ್ಪ. ಶಾಂತನಗೌಡ್ರೆ ನಿಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ ವಿರುದ್ಧ ಹೋರಾಟ ಮಾಡಿರಿ, ನಿಮ್ಮ ಮಂತ್ರಿ ಆಗ್ರಿ, ನಾವು ಸನ್ಮಾನ ಮಾಡ್ತೀವಿ ಅಂದರೆ ನೀವು ಕಾಂಗ್ರೆಸ್ಸಿನ ಮೀಸಲಾತಿಯ ಗಿರಾಕಿಗಳ, ಕಾಂಗ್ರೆಸ್ಸಿನೊಳಗಡೆ ಮೀಸಲಾತಿ ಪಡ್ಕೊಂಡಿರ್ತಕ್ಕಂಥವ್ರು ನೀವು. ನೀನು ರೈತ ಪರ ಹೋರಾಟಕ್ಕೆ ಬಂದಿದ್ದ ಕಡಲೆಬಾಳ್ ಧನಂಜಯ ಅವರೇ, ಅಥವಾ ಶಾಂತನಗೌಡರು ಮಂತ್ರಿ ಮಾಡೋಕ್ಕೆ ಬಂದಿದ್ದು? ಈ ತಾಲೂಕು ಅವಮಾನ ಮಾಡೋಕ್ಕೆ ಬಂದಿದ್ರ ನೀವು? ತಾಲೂಕು ಅವಮಾನ ಮಾಡೋಕ್ಕೆ ಬಂದಿದ್ರಾ? ಇದೇ ರೇಣುಕಾಚಾರ್ಯ ಹೇಳ್ತಾರೆ, ನೀವೇ ಆಗ್ಬೇಕಾ? ಅಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟಾಗಿ ಕೂತ್ಕೊಂಡು ಸರ್ಕಾರದ ವಿರುದ್ಧ ಹೋರಾಟ ಮಾಡಿರಿ, ಮೆಕ್ಕೆಜೋಳದ ಬಗ್ಗೆ ವಿರುದ್ಧ ಹೋರಾಟ ಮಾಡಿರಿ, ಗುಂಡಿಗಳ ಬಗ್ಗೆ ಹೋರಾಟ ಮಾಡಿರಿ ಅಂದರೆ ನೀನೇ ಆಗ್ಬೇಕಾ? ಮೂರು ಮೂರು ಸಲ MLA ಬೇರೆ ಯಾರಿಲ್ವಾ ಅಂದರೆ ನೀನೇನು ಕಾಂಗ್ರೆಸ್ ಟಿಕೆಟ್ ಕೇಳಕ್ಕೆ ಹೋಗಿದ್ದಾ? ಹೋರಾಟದ ಮನಸ್ಸೇ ಇಲ್ಲ, ಕಾಂಗ್ರೆಸ್ ಟಿಕೆಟ್ ಕೇಳಕ್ಕೆ ಹೋಗಿದ್ದ ಅಲ್ಲಿ. ಇದನ್ನೆಲ್ಲ ನಮ್ಮ ತಾಲೂಕಿನ ರೈತ ಬಾಂಧವರು ಅರ್ಥ ಮಾಡ್ಕೋಬೇಕು. ಇಂತಹ ಡೋಂಗಿಯ ಹೋರಾಟವನ್ನು ಪಕ್ಷ ಕಡೆಗಣಿಸಿದೆ. ಇದು ವಿಜಯೇಂದ್ರ ಸಾಹೇಬರು ಮಾಡಿರ್ತಕ್ಕಂಥ ಈ ಟ್ವೀಟಲ್ಲೇ ಈತನ ವರ್ತನೆ ಅರ್ಥ ಆಗ್ತಾ ಇದೆ. ಪಕ್ಷಕ್ಕೆ ಯಾವುದೇ, ನಾನು ಇನ್ನೊಂದು ಹೇಳಕ್ಕೆ ಬರ್ತೀನಿ ಮಾಧ್ಯಮದ ಮುಖಾಂತರ, ಇದೇ ಆಯಿತು. ಇಲ್ಲ, ಇಲ್ಲಿ ಜಿಲ್ಲಾ ಕಮಿಟಿಲಿ ಹೋರಾಟದ ಬಗ್ಗೆ ಚರ್ಚೆ ಆಗಲಿಲ್ಲ. ಇಲ್ಲಿ ಹೋರಾಟ ಮಾಡಿ ಹೋಗಿ ಅಲ್ಲಿ ಕೂತ್ಕೊಂಡು ಶನಿವಾರ ಪೂರ್ವಭಾವಿ ಸಭೆ ಕರೀತಾರಂತೆ. ಇದೇ ಯಾವ ರೀತಿಯ ನಿನ್ನ ಡೋಂಗಿ ರೈತ ಪರ ಹೋರಾಟ? ಯಾವ ರೀತಿ ಹೋರಾಟ ಇದು? ಶನಿವಾರ ಪೂರ್ವಭಾವಿ ಸಭೆ ಕರೀತಾರ? ಅದಕ್ಕೆ ಮುಂಚೆ ಮತ್ತು ಜಿಲ್ಲೆ ಇವರಿಂದ ಓಡಾಡ್ತಾರಲ್ಲ ಟಿಕೆಟ್ ಆಕಾಂಕ್ಷಿಗಳು 4 ಜನ, ಇವ್ನು ನಂಬ್ಕೊಂಡು ಹೋದ್ರೆ ಮೂರು ನಾಮ. ಮಾನ್ಯ ಲೋಕಿಕೆರೆ ನಾಗರಾಜ್ ಅವರೇ, ಅಜಯ್ ಅವರೇ, ಇವ್ರು ನಂಬ್ಕೊಂಡು ಹೋದ್ರೆ ಮೂರು ನಾಮ. ಈತನ ಪ್ರಬಲವಾಗಿ ಮಾಡ್ತಾ ಇರ್ತಕ್ಕಂಥ ಹೋರಾಟಗಳಷ್ಟೇ, ಇದ್ರಲ್ಲಿ ಯಾವುದು ರೈತ ಪರ ಹೋರಾಟ ಇಲ್ಲ. 2.5 ವರ್ಷ ಗೆದ್ದಾಗ ಸಿದ್ದರಾಮಯ್ಯನವ್ರ ಬಗ್ಗೆ ಕೊಟ್ಟು ಸಿದ್ದರಾಮಯ್ಯನ ಹೊಗಳಿದ್ದು, ಮೋದಿಜಿ ನೋಡಿದ್ರೆ ಓಟು ಕೊಡ್ತಾರಾ ಅಂತ ಹೇಳಿದ್ದು ದಾಖಲೆಗಳು ನಮ್ಮ ಹತ್ರ ಇದ್ದಾವೆ. ಇವತ್ತು ಪುಣ್ಯಾತ್ಮ ಹೇಳ್ತಾನೆ ಮೋದಿಜಿ ಇದ್ರೆ ವಿಶ್ವನಾಯಕ. ಅಬ್ಬಾ, ಇಂಥವೆಲ್ಲ ನೋಡಿದ್ದಾರೆ. ಆದ್ದರಿಂದ ನಾವೀಗ ಆಲ್ರೆಡಿ ನಿನ್ನ ಒಂದು ಕುತಂತ್ರದಿಂದ, ನಿಮ್ಮ ಕುತಂತ್ರ MP ಚುನಾವಣೆ ಕಳ್ಕೊಂಡಿದ್ದೀವಿ ನಾವು. MP ಚುನಾವಣೆ ಒಂದು ಸೀಟ್ ಕಳ್ಕೊಂಡಿದ್ದೀವಿ ನಿಮ್ಮ ಸಾಮರಸ್ಯದಿಂದ. ಒಂದೇ ಒಂದು ಜಿಲ್ಲಾ ಮಂತ್ರಿ ಬಗ್ಗೆ ಇವತ್ತು ಸಹ ಮಾತಾಡಲಿಲ್ಲ, ಸಾಮರಸ್ಯದಿಂದ ಕೇಸ್ ವಾಪಸ್ ತಗೊಂಡಿದ್ದೀರಿ. ಇದನ್ನು ನಮ್ಮ ತಾಲೂಕಿನ ರೈತ ಬಾಂಧವರು, ಯುವ ಮಿತ್ರರು ಅರ್ಥ ಮಾಡ್ಕೊಂಡು ಈತನ ಇದಕ್ಕೆ ಕುತಂತ್ರಕ್ಕೆ ಬಲಿಯಾಗಬಾರ್ದು. ಭಾರತೀಯ ಜನತಾ ಪಾರ್ಟಿಯ ಆಧಾರದ ಮೇಲಿರ್ತಕ್ಕಂಥ ಹೋರಾಟಕ್ಕೆ, ಯಾಕಂದರೆ ಸಣ್ಣ ಪುಟ್ಟ ಹೋರಾಟಗಳು ಇರ್ತವೆ, ಆದರೆ ರೈತ ವಿಚಾರ ಬಂದಾಗ ರಾಜ್ಯಾಧ್ಯಕ್ಷರಿಗೆ ಗಮನಕ್ಕೆ ತರಬೇಕು, ರಾಜ್ಯ ಜಿಲ್ಲಾ ರಾಜ್ಯ ರೈತ ಮೋರ್ಚಾ ಗಮನಕ್ಕೆ ತರಬೇಕು, ಆಮೇಲೆ ಇದು ಮಾಡಬೇಕು. ಮತ್ತು ಮೂರು ಮೂರು ಸಲ ನಾನು ಆಗಿರೋನು ಪಾರ್ಟಿ ಅಜೆಂಡಾ ಪಾರ್ಟಿ ಶಿಸ್ತಿನ ಸಿಪಾಯಿ ಕಣ ಕಣದಲ್ಲಿ ಕೇಸಿ, ಮತ್ತು ಇದೇನಪ್ಪ ಮಾಡಿದ್ದು? ವಿಜಯೇಂದ್ರ ಅವರೇ ನಿನ್ಗೆ ದೂರ ಇಟ್ಟಿದ್ದಾರೆ, ನೀನು ಸುಮ್ಮನೆ ಬೋಗಸ್ ಮಾಡ್ಕೊಂಡು ಓಡಾಡ್ತಾ ಇದೀಯಾ. ಆದ್ದರಿಂದ ಇಂತಹ ಡೊಂಗಿಯ ಅಡ್ಜಸ್ಟ್ಮೆಂಟ್ ರಾಜಕಾರಣಿಯ ಶಾಂತನಗೌಡರ ಕಾಂಗ್ರೆಸ್ ಟಿಕೆಟ್ ಕೇಳಕ್ಕೆ ಹೋಗಿರ್ತಕ್ಕಂತಹ ಪುಣ್ಯಾತ್ಮನ ಮಾತಿಗೆ ತಾಲೂಕು ಜನ ಬೆಲೆ ಕೊಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಅಧಿವೇಶನದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಿರ್ಬೋದು, ವಿರೋಧ ಪಕ್ಷದ ನಾಯಕರಿರ್ಬೋದು, ಇದ್ರ ಬಗ್ಗೆ ಧ್ವನಿ ಎತ್ತಿ ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸನ ಮಾಡ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ನಿನ್ನೆ ಅಥವಾ ಮೊನ್ನೆ ನಡೆದಂತ ನಿಮ್ಮ ಬಿಜೆಪಿಯ ಮುಖಂಡರು ಒಂದು ಪದ ಬಳಕೆ ಮಾಡ್ತಾರೆ, ಶಾಂತನಗೌಡರು ಶಾಮನೂರು ಶಿವಶಂಕರಪ್ಪನ ಮೇಲೆ ಅಂದ್ರೆ ಅವರು ಕೈ ತಟ್ಟುವಂತದ್ದು ಕೆಲಸ ಮಾಡ್ತಾರೆ. ಒಬ್ಬ ಪತ್ರಕರ್ತರು ಒಂದು ಪ್ರಶ್ನೆ ಮಾಡ್ತಾರೆ, ನೀವು ಯುವಕರು ಅಂದ್ರೆ ಮಿನಿಸ್ಟರ್ ಸ್ಥಾನ ಕೇಳುವಂತದ್ದು ಮಾಡ್ತಾರೆ, ನೀವೇ ಕೇಳಲ್ಲ ಅನ್ನೋ ಒಂದು ಪದ ಉತ್ತರಕ್ಕೆ ಮಾನ್ಯ ಶಾಸಕ ಡಿಜಿ ಶಾಂತಗೌಡರು ಕೈ ತಟ್ಟುವಂತ ಕೆಲಸ ಮಾಡ್ತಾ ಇದ್ರು ಅನ್ನೋದು ಅವರ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಅಳಲಿದೆ. ಹೆಂಗೆ ಅಂತ ಹೇಳಿದ್ರೆ, ಕೈ ತಟ್ಟಿದ್ದು ಯಾವ್ದೋ ಮಿನಿಸ್ಟರ್ ಸ್ಥಾನ ತೆಗೆದುಕೊಳ್ಳಿಕ್ಕಲ್ಲ, ಆದರೆ ನಮಗೆ ಸಚಿವ ಸ್ಥಾನ ಕೊಟ್ರೆ ಅದನ್ನ ನಾನು ನಿಭಾಯಿಸುವ ಶಕ್ತಿ ಇದೆ ಅಂತ ಹೇಳಿ ತಟ್ಟಿದ್ರು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದವರು ಒಂದು ಆಪಾದನೆ ಮಾಡುವಂತದ್ದಾಗಿದೆ ನಿಮ್ಮ ಬಿಜೆಪಿ ಮುಖಂಡರ ಮೇಲೆ. ಇದ್ರ ಬಗ್ಗೆ ಉತ್ತರ ಕೊಡ್ಬೇಕಾ ತಾವುಗಳು ಅಂತೇಳಿ?
ನಾನು ಕಾಂಗ್ರೆಸ್ ಪಕ್ಷದ ವಕ್ತಾರನಲ್ಲ. ನನ್ನ ಭಾರತೀಯ ಜನತಾ ಪಾರ್ಟಿ ನನ್ನ ರೈತರಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು, ರೈತರ ಹೆಸರಲ್ಲಿ ಮೋಸ ಮಾಡ್ತಾ ಇರ್ತಕ್ಕಂಥ ಈತನ ವಿರುದ್ಧ, ಈತನಿಂದ ನಿಂದನೆ ಒಳಗಾಗ್ಬೇಡ್ರಿ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಕೆ ಬಂದಿರೋದು. ಅವ್ರು ತೊಡೆ ತಡ್ತಾರೋ ಕಾಲು ತಡ್ತಾರೋ ಮಂತ್ರಿ ಆಗ್ತಾರೋ ನನಗೆ ಅದು ವಿಚಾರದನ್ನಲ್ಲ ಈಗ. ಯಾಕಂದರೆ ಅದನ್ನೇ ಹೇಳ್ತಾ ಇರೋದು ಇವತ್ತು.
ಅಲ್ಲ, ನಿಮಗೆ ಯಾಕೆ ಹೇಳಿದೆ ಅಂತಂದ್ರೆ ನಿಮ್ಮ ಬಿಜೆಪಿ ಮುಖಂಡನ ಆರೋಪ ಮಾಡುವಂತದ್ದು ಮಾಡಿದ್ದಾರೆ, ಅದನ್ನ ಬ್ಲೇಮ್ ಮಾಡುವಂತದ್ದು ಮಾಡಿದ್ದಾರೆ. ಶಾಮನೂರು ಶಿವಶಂಕರಪ್ಪ ಅವರ ಫ್ಯಾಮಿಲಿ ಮೇಲೆ ತೊಡೆ ತಟ್ಟಿ ಮಿನಿಸ್ಟರ್ ಸ್ಥಾನವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಆಪಾದನೆ ಮಾಡುವಂಥದ್ದು ಅದು ಗಂಭೀರ ಆಪಾದನೆ ಕೂಡ ಇದೆ.
ಅವ್ರು ತೊಡೆನಾರ ಕಟ್ಕೊಳ್ಳಿ, ತೊಡೆನಾರ ಮುರ್ಕೊಳ್ಳಿ, ಕಾಂಗ್ರೆಸ್ ಪಕ್ಷ ನಶಿಸಿ ಹೋಗ್ತೈತೆ. ಕಾಂಗ್ರೆಸ್ ಪಕ್ಷ ಇವತ್ತು ಏನು SIR ವಿಚಾರದಲ್ಲಿ, ಯಾಕಂದರೆ SIRನ್ನು ಸುಮಾರು ಸ್ವತಂತ್ರ ಬಂದ ತವಿಂದನೂ ಸಹ SIR 10 ವರ್ಷಕ್ಕೊಂದ್ಸರಿ ಸಂವಿಧಾನದಲ್ಲಿ ಹೇಳೈತೆ, ಅದನ್ನು ವರ್ಗೀಕರಣ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಈ ವಿಚಾರ ಅಂತ ಹಿಡ್ಕೊಂಡೇ ಸಹ ಬಿಹಾರದಲ್ಲಿ ನಾಶ ಆಗ್ತಾ ಇದ್ದಾರೆ. ಯಾಕಂದರೆ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ ಕಣ್ಮುಂದೆನೇ ಕಾಂಗ್ರೆಸ್ನ ಅಜೆಂಡಾಗಳು ಯಾವ ರೀತಿ ಇದೆ ಅಂತ. ಆ ನಿಟ್ಟಿನಲ್ಲಿ ಈ ಒಂದು ನಗರ ನಕ್ಸಲರು, ಯಾಕಂದರೆ ಮುಸ್ಲಿಂ ಲೀಗ್ನ ಭಾಗವೇ ಈಗಿನ ಕಾಂಗ್ರೆಸ್ಸು. ಆ ಭಾಗದ ಜೊತೆ ಸೇರ್ಕೊಂಡಿರ್ತಕ್ಕಂಥ ಇವರು ಸಹ ಕಾಂಗ್ರೆಸ್, ನಮ್ಮಲ್ಲಿರ್ತಕ್ಕಂಥ ಡೋಂಗಿಗಳು ಸಹ ಕಾಂಗ್ರೆಸ್ಸಿನ ಮೀಸಲಾತಿಯಲ್ಲಿ ಅಡಿಯಲ್ಲಿರ್ತಕ್ಕಂತಹ BJPಗರು.
ಅಂದ್ರೆ ನಿಮ್ಮ ರಾಜ್ಯ ಬಿಜೆಪಿಯ ಪ್ರತಿಭಟನೆಯನ್ನ ಮಾಡಬೇಕು ಅನ್ನೋ ಆದೇಶ ಇಲ್ಲದನೆ ಮಾಜಿ ಸಚಿವರಾದ ಎಂ ಪಿ ರೇಣುಕಾಚಾರ್ಯ ಅವರು ಪ್ರತಿಭಟನೆಯನ್ನ ಮಾಡಿದ್ದಾರೆ ಅನ್ನೋದು ಕೂಡ ತಮ್ಮ ಆಪಾದನೆ.
ಪ್ರತಿಭಟನೆ ಮಾಡೋಕ್ಕೆ ಹಕ್ಕೈತೆ, ಆದರೆ ಬಂದಂತ ಕರೆ ಕೊಟ್ಟಾಗ ಅಧಿವೇಶನ ಹತ್ರದಲ್ಲಿದ್ದಾಗ ಈ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜಯೇಂದ್ರ ಸಾಹೇಬ್ರು ಟ್ವೀಟ್ ನೋಡಿ ಹೇಳ್ತಾ ಇದ್ದೀನಿ, ಇದು ಸಹ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕಾರ್ಯಕರ್ತರ ಮೇಲೆ ಹಲ್ಲೆ, ಕುರುಬ ಸಮಾಜದ ಮೇಲೆ ಹಲ್ಲೆ, ಹೊನ್ನಾಳಿ ಬಂದು ಯಶಸ್ವಿ ಅಂತ ಹೇಳಿದ್ಮೇಲೆ ಇದು ರಾಜ್ಯ ಗಮನಕ್ಕೆ ಹೋಗ್ಬೇಕಲ್ಲ. ರಾಜ್ಯ ಗಮನಕ್ಕೆ ಬಂದಾಗ ವಿಜಯೇಂದ್ರ ಟ್ವೀಟ್ ಮಾಡಲೇಬೇಕಲ್ಲ. ಇವತ್ತು ಹೊನ್ನಾಳಿಯಲ್ಲಿ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗಿದೆ ಅಂತ ಇವತ್ತಿಗೂ ಸಹ ಒಂದು ಶಬ್ದ ರಾಜ್ಯಾಧ್ಯಕ್ಷರು ಮಾತಾಡಿಲ್ಲ, ವಿರೋಧ ಪಕ್ಷ ಮಾತಾಡಿಲ್ಲ. ಅಂದರೆ ಈತನ ಸರ್ವಾಧಿಕಾರಿಗೆ ಅವ್ರಿಗೂ ಬೇಜಾರಾಗ್ಬಿಟ್ಟೈತೆ. ಈತನಿಂದನೇ ಪಕ್ಷ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು ಸಹ ಪಾರ್ಟಿ ಆಫೀಸಲ್ಲಿ ಮಾತಾಡ್ತಾ ಇದ್ದಾರೆ. ಈತನಿಗೆ ಪಾರ್ಟಿ ಆಫೀಸಲ್ಲಿ ಮನ್ನಣೆ ಇಲ್ಲ, ಇಲ್ಲೇ ಓಡಾಡ್ಕೊಂಡಿರ್ಬೇಕು. ಈತನ ಮಾಡಿರ್ತಕ್ಕಂಥ ಕಾರ್ಯಕರ್ತರು ಕೊಟ್ಟಿರ್ತಕ್ಕಂಥ ನೋವು, ಡೋಂಗಿ, ಲೂಟಿ, ಅಣ್ಣ ತಮ್ಮದಿರ ಓಲೈಕೆ, ಇದರಿಂದನೇ ಸಹ ಆತ ಸರ್ವನಾಶ ಆಗ್ತಾನೆ ಅಷ್ಟೇ.